ಒಮ್ಮೆ ನರಕಾಸುರ ಎಂಬ ಶಕ್ತಿಶಾಲಿ ರಾಕ್ಷಸ ರಾಜನಿದ್ದ. ಅವನು ಭೂಮಾತೆಯ ಪುತ್ರನಾಗಿದ್ದನು. ಬ್ರಹ್ಮದೇವನಿಂದ ಆಶೀರ್ವಾದ ಪಡೆದು ಅಪಾರ ಶಕ್ತಿಯನ್ನು ಸಂಪಾದಿಸಿದ್ದನು. ಆದರೆ ಆ ಶಕ್ತಿ ಅವನಿಗೆ ಅಹಂಕಾರವನ್ನು ಹೆಚ್ಚು ಮಾಡಿತು. ಅವನು ಅದನ್ನು ದುರುಪಯೋಗಪಡಿಸಿಕೊಂಡನು. ಅವನು ಅನೇಕ ರಾಜ್ಯಗಳನ್ನು ಆಕ್ರಮಿಸಿ ಜನರನ್ನು ಹಿಂಸಿಸುತ್ತಿದ್ದನು. ಅದಲ್ಲದೆ ಹದಿನಾರು ಸಾವಿರ ರಾಜಕುಮಾರಿಯರನ್ನು ಅಪಹರಿಸಿ ಬಂಧನದಲ್ಲಿಟ್ಟಿದ್ದನು. ಅವನ ಕ್ರೌರ್ಯದಿಂದ ಮೂರು ಲೋಕಗಳಾದ ಸ್ವರ್ಗ, ಭೂಲೋಕ ಮತ್ತು ಪಾತಾಳ ಎಲ್ಲೆಡೆ ಭಯ ವ್ಯಾಪಿಸಿತ್ತು. ದೇವತೆಗಳು ಮತ್ತು ಋಷಿಗಳು ಅವನ ಹಿಂಸೆಯನ್ನು ತಡೆದುಕೊಳ್ಳಲಾಗದೆ ವಿಷ್ಣುದೇವರನ್ನು ಪ್ರಾರ್ಥಿಸಿದರು. ವಿಷ್ಣುದೇವನು, ನಾನು ಮುಂದಿನ ಅವತಾರದಲ್ಲಿ ಶ್ರೀಕೃಷ್ಣನಾಗಿ ಜನಿಸಿ ನರಕಾಸುರನ ನಾಶ ಮಾಡುತ್ತೇನೆ ಎಂದು ಭರವಸೆ ನೀಡಿದನು. ಇದಾದ ನಂತರ ಕೃಷ್ಣ ಮತ್ತು ನರಕಾಸುರನ ಯುದ್ಧ ಆರಂಭವಾಯಿತು. ಶ್ರೀಕೃಷ್ಣ ಮತ್ತು ತಮ್ಮ ಪತ್ನಿ ಸತ್ಯಭಾಮೆ ಜೊತೆಗೂಡಿ ತಮ್ಮ ವಾಹನವಾದ ಗರುಡನ ಮೇಲೆ ಕೂತು ನರಕಾಸುರನ ವಿರುದ್ಧ ಯುದ್ಧಕ್ಕೆ ನಿಂತರು. ಇಬ್ಬರ ನಡುವೆಯೂ ಕಠಿಣ ಯುದ್ಧ ನಡೆಯಿತು. ಯುದ್ಧದ ವೇಳೆ ಕೃಷ್ಣ ಸ್ವಲ್ಪ ಗಾಯಗೊಂಡನು. ಅದನ್ನು ಕಂಡ ಸತ್ಯಭಾಮೆಗೆ ಕೋಪ ಹೆಚ್ಚಾಯಿತು. ಅವಳು ಕೃಷ್ಣನ ಬಾಣವನ್ನು ಹಿಡಿದು ನರಕಾಸುರನ ಮೇಲೆ ಎಸೆದಳು ಮತ್ತು ಅವನನ್ನು ಸಂಹರಿಸಿದಳು. ಸತ್ಯಭಾಮೆ ಭೂಮಿದೇವಿಯ ಅವತಾರ ಆಗಿದ್ದರಿಂದ ತನ್ನ ಮಗನಾದ ನರಕಾಸುರನ ನಾಶ ಮಾಡುವುದು ಅವಳಿಂದಲೇ ಸಾಧ್ಯವಾಗಬೇಕೆಂದು ನಿಶ್ಚಿತವಾಗಿತ್ತು. ಅಂತಿಮ ಕ್ಷಣದಲ್ಲಿ ನರಕಾಸುರನು ತನ್ನ ತಪ್ಪನ್ನು ಅರಿತುಕೊಂಡು ಶ್ರೀಕೃಷ್ಣನ ಪಾದಗಳಿಗೆ ಶರಣಾದನು. ನಂತರ ನನ್ನ ಈ ಮರಣ ದುಃಖದಿಂದಲ್ಲ, ಆದರೆ ಬೆಳಕಿನಿಂದ ಮತ್ತು ಸಂತೋಷದಿಂದ ಆಚರಿಸಲಿ. ಇದು ಸತ್ಯದ ಜಯ ಮತ್ತು ಅಸತ್ಯದ ನಾಶದ ದಿನವಾಗಲಿ ಎಂದು ನುಡಿದನು. ಶ್ರೀಕೃಷ್ಣ ಅವನ ಮಾತುಗಳನ್ನು ಒಪ್ಪಿಕೊಂಡನು. ಆ ದಿನವನ್ನು ನರಕ ಚತುರ್ದಶಿ ಎಂದು ಕರೆಯಲಾಯಿತು ಮತ್ತು ಅದು ಅಂಧಕಾರದ ಅಂತ್ಯ ಮತ್ತು ಬೆಳಕಿನ ಪ್ರಾರಂಭದ ಸಂಕೇತವಾಗಿದೆ. ಈ ದಿನವನ್ನು ಬೆಳಕಿನ ಹಬ್ಬ ದೀಪಾವಳಿಯಾಗಿ ಆಚರಿಸಲಾಗುತ್ತದೆ.